Friends, welcome to Ashwini Kanasu Vlog. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ ಫ್ರೆಂಡ್ಸ್. ಹಾಗೆ ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಫ್ರೆಂಡ್ಸ್, ಹಾಗೆ ಬಂದು ಇವತ್ತು ಬೆಳಗಿನ ಬ್ಲಾಗ್ ಸ್ಟಾರ್ಟ್ ಮಾಡಿದ್ದೀವಿ. ಆಲ್ಮೋಸ್ಟ್ ಇವತ್ತು ಗುರುವಾರ ಆದ್ರಿಂದ ಸ್ವಲ್ಪ ಲೇಟಾಗಿ ಆಗೋಯ್ತು, ಎದ್ದಿದ್ದು ಲೇಟು ಫ್ರೆಂಡ್ಸ್. ನನಗಂತೂ ಸ್ವಲ್ಪ ಆರೋಗ್ಯ ಸರಿ ಇಲ್ಲ, ಆ ಕಾರಣ ಸ್ವಲ್ಪ ಲೇಟಾಗಿ ಎದ್ವಿ ಇವತ್ತು. ಮತ್ತು ಹಾಗೆ ಬೆಳಗ್ಗೆ ಎದ್ದು ವರ್ಷ ಕಸ ಗುಡಿಸಿ ಮನೆ ಒರೆಸಿ ರಂಗೋಲಿ ಎಲ್ಲ ಬಿಟ್ಟು ಎಲ್ಲ ರೆಡಿ ಮಾಡಿದ್ದು. ರೆಡಿ ಮಾಡಿ ಇವಾಗ ನಾನು ಫೋಟೋ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡು ಬಂದೆ. ಇವಾಗ ಫೋಟೋ ಒರೆಸ್ತಾ ಇದ್ದಾಳೆ ವರ್ಷ. ಮತ್ತು ಹಾಗೆ ನಾನು ಬೆಳಗ್ಗೆ ನೈವೇದ್ಯಕ್ಕೆ ಸ್ವಲ್ಪ ಸಜ್ಜಿಗೆ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ತಮ್ಮ ವರ್ಷ ಹಾಗೆ ಫ್ರೆಂಡ್ಸ್ ಸ್ವಲ್ಪ ಅರ್ಶಿನ ಹಾಕು. ಮತ್ತು ಹಾಗೆ ದೇವ್ರ ಮನೆ ಘಮ ಘಮ ಅಂತ ಯಾವಾಗಲೂ ಪರಿಮಳವಾಗಿರ್ಬೇಕಂದ್ರೆ ಇದೊಂದು ಗ್ರಂಥಿ ಅಂಗಡಿಯಲ್ಲಿ ಸಿಗುತ್ತೆ ಫ್ರೆಂಡ್ಸ್. ಇದು ಲಕ್ಷ್ಮೀ ಪರಿಮಳ ಅಂತಂದ್ಬಿಟ್ಟು ತುಂಬಾ ಚೆನ್ನಾಗಿರುತ್ತೆ. ಇದನ್ನು ಒಂದು ಸ್ವಲ್ಪ ಒಂದು ಚಿಟಿಕೆ ಆಗೋಷ್ಟು ನಾನು ಫೋಟೋ ಒರೆಸುವಾಗ ಹಾಕ್ತೀವಿ. ಆಲ್ಮೋಸ್ಟ್ ಇದು ವರ್ಷನೇ ಜಾಸ್ತಿ ಯೂಸ್ ಮಾಡೋದು ನಾನು, ಯಾಕಂದರೆ ದೇವ್ರ ಮನೆ ಕೆಲಸ ಎಲ್ಲ ಅವಳದೇ ವರ್ಷದೇ ಕೆಲಸ. ಹಾಗಾಗಿ ಒಂದು ಚಿಟಿಕೆ ಆಗೋಷ್ಟು, ಒಂದು ಚಿಟಿಕೆ ಆಗೋಷ್ಟು ಅರಿಶಿನ. ಮತ್ತು ಎಷ್ಟು ದೇವ್ರ ಮನೆಗೆ ನಾವು ದೇವಸ್ಥಾನಕ್ಕೆ ಹೇಗೆ ಹೋಗ್ತೀವೋ ಅಲ್ಲಿ ದೇವಸ್ಥಾನ ಮನೆ ದೇವ್ರ ಮನೆ ಪರಿಮಳ ಬರುತ್ತೆ ನೋಡ್ರಿ, ಆ ಥರ ಪರಿಮಳ ಬರುತ್ತೆ ಫ್ರೆಂಡ್ಸ್. ಇದು ತುಂಬಾ ಚೆನ್ನಾಗಿದೆ ಮಾತ್ರ. ಆಲ್ಮೋಸ್ಟ್ ಖಾಲಿ ಆಗೋಕ್ಕಾಯಿತು. ಯಾವಾಗಲೂ ಅಷ್ಟೇ ನಾವು ದೇವ್ರ ಫೋಟೋ ಒರೆಸ್ಬೇಕಂದ್ರೆ ಅದನ್ನು ಒಂದು ಸ್ವಲ್ಪ ಅರಿಶಿನ ಹಾಕ್ಬಿಟ್ಟು ದೇವ್ರ ಫೋಟೋಗಳೆಲ್ಲ ನೀಟಾಗಿ ಒರೆಸಿದ್ರೆ ನಮ್ಗೆ ಯಾವುದೇ ಒಂದು ಕಣ್ಣಿನ ದೃಷ್ಟಿ ಆಗಲಿ ಮತ್ತು ಹಾಗೆ ಏನಾದರೂ ಅದು ಇದು ಅಂತ ಆಗಿರುತ್ತೆ. ಹಾಗಾಗಿ ನಮಗೆ ಒಂದೊಂದ್ಸಲಿ ದೇವರು ದಿಂಡ್ರೂ ಕೈ ಹತ್ತಲ್ಲ. ನಾವು ಎಷ್ಟೇ ವಾರ ಮಾಡಲಿ, ನಾವು ಎಷ್ಟೇ ದೇವ್ರು ಮಾಡಲಿ, ನಮಗೆ ದೇವರು ಅನ್ನೋದು ನಮಗೆ ಬೇಗ ಕೈ ಬಿಡಲ್ಲ. ಹಾಗೆ ಏಕೆಂದರೆ ಮನುಷ್ಯನ ಮಗ ಕಣ್ಣಿನ ದೃಷ್ಟಿಗೆ ಮರನೇ ಮುರಿಯುತ್ತೆ ಅಂತ ಮನುಷ್ಯನ ಕಣ್ಣು ಬಿತ್ತು ಅಂತಂದರೆ ಆ ಮನೆ ಸರ್ವನಾಶನೇ ಯಾವಾಗ್ಲೂ. ಹಾಗಾಗಿ ಯಾವಾಗಲೂ ಅಷ್ಟೇ ದೇವ್ರ ಫೋಟೋ ಯಾವಾಗಲೂ ಮನೆ ಘಮ ಘಮ ಅಂತ ಇರ್ತಾ ಇದ್ರೇ ಆ ಮನೆ ಯಾವಾಗಲೂ ಲಕ್ಷ್ಮಿ ನೆಲೆಸಿರ್ತಾಳೆ. ಹಾಗಾಗಿ ಫ್ರೆಂಡ್ಸ್ ಇದನ್ನು ತಗೊಬಂದು ಇಟ್ಕೊಂಡಿದ್ದೆ. ಇದು ಮುಗೀತು, ಇನ್ನೇನು ತಗೊಂಬರ್ಬೇಕು ಇವತ್ತು. ಎಲ್ಲಿ ಸಿಗುತ್ತೆ ಎಲ್ಲಿ ಅಂತ ನಾನು ನಿಮಗೆ ಅಲ್ಲಿ ಹೋಗಿ ನಾನು ಇವತ್ತು ವಿಡಿಯೋ ಮಾಡ್ತೀನಿ, ಹಾಕ್ತೀನಿ. ತುಂಬ ಇವತ್ತು ಸ್ವಲ್ಪ ದೇವರ ಸಾಮಾನೆಲ್ಲ ಖಾಲಿಯಾಗಿದೆ, ತರಬೇಕು. ಹಾಗಾಗಿ ಇದು ಫ್ರೆಂಡ್ಸ್. ಹಾಗೆ ಇವಾಗ ಸ್ವಲ್ಪ ನೈವೇದ್ಯಕ್ಕೆ ಏನೇನು ಬೇಕು ಅಂತೆಲ್ಲ ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೀನಿ. ಸ್ವಲ್ಪ ಸಜ್ಜಿಗೆ ರವೆಲಿ ಊಟ ಮಾಡೋಣ, ಸಜ್ಜಿಗೆ ಮಾಡೋಣ ನೈವೇದ್ಯಕ್ಕೆ. ಅವಳು ಅಷ್ಟರೊಳಗೆ ಎಲ್ಲ ರೆಡಿ ಮಾಡೋಷ್ಟೊಳಗೆ ನಾನು ಇದು ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ನಾನು ಸ್ವಲ್ಪ ಸಜ್ಜಿಗೆ ಮಾಡ್ಕೋತೀನಿ. ಫ್ರೆಂಡ್ಸ್, ನಾನು ಟ್ಯಾಬ್ಲೆಟ್ ಕುಡಿಯೋದ್ರಿಂದ ಬೆಳಗ್ಗೆ ಎದ್ದ ತಕ್ಷಣ ನನಗೆ ಬಿಸಿನೀರು ಕುಡಿಯೋ ಒಂದು ರೂಢಿ ಇದೆ. ಬಿಸಿ ಬಿಸಿಯಾಗಿ ಬೆಳಗ್ಗೆ ಎದ್ದ ತಕ್ಷಣ ಒಂದು ಲೋಟ ಬಿಸಿನೀರು ಕುಡ್ಕೋತೀನಿ. ಕುಡ್ಕೊಂಡು ಮತ್ತೆ ಮಿಕ್ಕಿದ ಕೆಲಸಗಳು, ಆಮೇಲೆ ಥೈರಾಯ್ಡ್ ಟ್ಯಾಬ್ಲೆಟ್ ತೊಗೋತೀನಿ ನಾನು. ಹಾಗಾಗಿ ಬೆಳಗ್ಗೆ ಎದ್ದ ತಕ್ಷಣ ಒಂದು ಲೋಟ ಬಿಸಿನೀರು, ಒಂದು ಟ್ಯಾಬ್ಲೆಟು, ಮತ್ತು ಅದು ಕುಡಿದ ತಕ್ಷಣ ಒಂದು ಹಾಫ್ ಆನ್ ಅವರ್ ಫ್ರೆಂಡ್ಸ್ ತುಂಬಾ ಟಯರ್ಡ್ ಆಗ್ಬಿಡುತ್ತೆ, ತುಂಬಾ ಸುಸ್ತಾಗ್ಬಿಡ್ತೀನಿ. ಒಂದು ಅರ್ಧ ಗಂಟೆ ಹಾಗೆ ಕುತ್ಕೊಂಡಿರ್ತೀನಿ, ಮತ್ತೆ ಮಿಕ್ಕಿದ ಕೆಲಸ ಸ್ಟಾರ್ಟ್ ಮಾಡ್ತೀನಿ. ಹಾಗಾಗಿ ಕೆಲಸ ಎಲ್ಲ ಇದು ಮಾಡ್ಕೊಳ್ಳೋಂತ. ಮತ್ತು ಹಾಗೆ ಫ್ರೆಂಡ್ಸ್, ಆಗಲೇ ನೋಡಿ ನಿನ್ನೆಲ್ಲ 10-20 ರೂಪಾಯಿ ಶಾವಂತಿಗೆ ಹೂವಿತ್ತು, ಇವತ್ತು ಆಗಲೇ 100 ರೂಪಾಯಿ, 70 ರೂಪಾಯಿ, 80 ರೂಪಾಯಿ ಇನ್ನು ಸ್ಟಾರ್ಟ್ ಆಗಿದೆ. ಹಾಗಾಗಿ ಸ್ವಲ್ಪ ಅಮ್ಮನ ಮನೇಲೇ ಸ್ವಲ್ಪ ಗಣಗಲೆ ಹೂವು ಇತ್ತು, ಇಸ್ಕೊಂಡು ಬಂದೆ. ನಮ್ಮ ರಾಯರಿಗೆ ಪ್ರಿಯವಾದದ್ದೇ ಗಣಗಲೆ ಹೂವು. ಹಾಗಾಗಿ ಸ್ವಲ್ಪ ಇವಾಗ ಸಿಂಪಲಾಗಿ ಪೂಜೆ ಮಾಡ್ಕೊಳ್ಳೋಣ ಅಂತ. ನನಗೆ ಹೂವೇ ಕೈಯಾಗೆ ಸರಿಯಾಗ್ತಿರ್ಲಿಲ್ಲ. ನನಗೆ ರಾಯರ ಫೋಟೋಕ್ಕೆ ಹೂ ಮುಡಿಸ್ಬೇಕಾದ್ರೆ ತುಂಬಾ ಹೂವಿರಬೇಕು.
ನಂಗೊಂಥರ ಖುಷಿ. ನಾನು ನಮ್ಮ ತಂದೆ ಇದ್ದಾಗಲೂ ಅಷ್ಟೇ, ನಮ್ಮ ತಂದೆನೂ ಅಷ್ಟೇ, ದೇವ್ರದ್ದು ಒಂದು ಪೂಜೆ ಮಾಡಬೇಕಾದ್ರೆ ಮನೇಲಿ ಯಾವಾಗಲೂ ಹೂವು ಜಾಸ್ತಿ ಇರಬೇಕು ಫೋಟೋಕ್ಕೆ ಅಂತಲೇ ಬಯಸ್ತಿದ್ರು. ನಮ್ಮಪ್ಪ ಏನಾದರೂ ಪೂಜೆ ಮಾಡಿಬಿಟ್ರೆ ದೇವರೇ ಎದ್ದು ಬರ್ತಿದ್ರೇನೋ ಆ ಥರ ಪೂಜೆ ಮಾಡ್ತಿದ್ರು. ಅಲ್ಲಿ ಅಕ್ಕಪಕ್ಕದಲ್ಲಿ ಎಷ್ಟು ಹೂವು ಇಟ್ಟಿದ್ದಾರೆ ಅದೆಲ್ಲ ನಮ್ಮ ತಂದೆ ಬೇಕಾಗಿತ್ತು. ಮತ್ತು ಹಾಗೆ ನಮ್ಮದೇ ಒಂದು ಹೂವಿನ ತೋಟನೂ ಇತ್ತು ಊರಲ್ಲಿ. ಹಳ್ಳಿಲಿ ಕಾಕಡ ಹೂವು ಮತ್ತು ಹಾಗೆ ಸ್ಫಟಿಕ ಹೂವು ಮತ್ತು ಇದು ಹೂಗಳೆಲ್ಲ ಹಾಕಿದ್ರು ನಮ್ಮ ತಂದೆ. ಅದು ಮನೆ ಮಾರ್ಬಿಟ್ವಿ ನಾವು. ಇಲ್ಲಿ ಹುಣಸೂರು ಹತ್ರ ಗದಿಗೆ ದೇವಸ್ಥಾನ ಇದೆಯಲ್ಲ, ಅಲ್ಲಿಂದ ಈ ಕಡೆಗೆ ಒಟ್ರುಗುಡಿ ಅಂತ ನಮ್ಮ ತಂದೆ ಊರು. ಅಲ್ಲಿ ನಮ್ಮ ತಂದೆ ಅಲ್ಲಿ ಹೂದೇ ಒಂದು ಸಣ್ಣದಾಗಿ ಒಂದು ತೋಟನೇ ಇತ್ತು ನಮ್ಮದು. ಒಂದು ಜಾಸ್ತಿ ಕಾಕಡ ಹೂವೇ ಜಾಸ್ತಿ ಇತ್ತು. ನಮ್ಮ ತಂದೆ ಯಾರಿಗೂ ಮುಡಿಯೋಕೆ ಇಷ್ಟದ ಹೂವು ಕೊಡ್ತಿದ್ದಿಲ್ಲ. ಅವ್ರು ಬೆಳಗ್ಗೆ ಪೂಜೆ ಮಾಡಬೇಕಾದ್ರೆ ಇಷ್ಟೂ ರೆಡಿಯಾಗಿರ್ಬೇಕಿತ್ತು. ಎಳೆ ಎಳೆಯಾಗಿ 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 ಹೂ ಬಿಟ್ಟು ದೀಪ ಹಚ್ಚುತ್ತಿದ್ರು. ಆ ಥರ ನಮ್ಮ ತಂದೆ ದೇವ್ರ ಭಕ್ತ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಹಾಗೆ ಬಂದು ನಾನು ಬಿಸಿನೀರು ಕುಡ್ಕೊಂಡು ಇವಾಗ ದೇವರಿಗೆ ಒಂದು ಸ್ವಲ್ಪ ನೈವೇದ್ಯಕ್ಕೆ ರೆಡಿ ಮಾಡಿಬಿಟ್ಟು ದೇವ್ರ ಮನೆಗೆ ಏನೇನು ಬೇಕು ಅದನ್ನೆಲ್ಲ ರೆಡಿ ಮಾಡ್ತಾಯಿದ್ದೀನಿ. ಇನ್ನು ಫೋಟೋ ದೇವ್ರ ಸಾಮಾನೆಲ್ಲ ತೊಳೆದು ಇಟ್ಕೊಂಡೆ. ವಾರ ದಿನ ಅಂತೂ ಫ್ರೆಂಡ್ಸ್ ಟೈಮ್ ಹೋಗೋದೇ ಗೊತ್ತಾಗಲ್ಲ, ಎಲ್ಲ ರೆಡಿ ಮಾಡ್ಕೊಳ್ಳೋಷ್ಟ್ರೊಳಗೆ. ನೋಡ್ರಿ ವರ್ಷಮ್ಮ ಫೋಟೋಗಳನ್ನೆಲ್ಲ ಒರೆಸ್ತಾ ಇದ್ದಾಳೆ. ನೋಡಿ ದೇವ್ರ ಮನೆದೆಲ್ಲ ಕ್ಲೀನ್ ಮಾಡಿ ರೆಡಿ ಮಾಡಿ ಇಟ್ಟಿದ್ದೀನಿ ಇವಾಗ ನಾನು ಫ್ರೆಂಡ್ಸ್. ಹಾಗೆ ನಮ್ಮಲ್ಲಿ ಒಂದು ಸ್ವಲ್ಪ ನಾನು ಚಿಕ್ಕ ಚಿಕ್ಕದಾಗಿ ಫ್ರೆಂಡ್ಸ್ ಲಾಸ್ಟ್ ಟೈಮ್ ಹೇಳಿದ್ದೀನಿ, ಚಿಕ್ಕ ಚಿಕ್ಕದಾಗಿ ದೇವ್ರದ್ದು ವಿಗ್ರಹಗಳನ್ನ ಇಟ್ಕೊಂಡ್ಬಿಟ್ಟಿದ್ದೀನಿ. ಜಾಸ್ತಿ ಹಿತ್ತಾಳೆ ಐಟಮ್ಸ್ಗಳಂತೂ ನಾನು ಏನೂ ಇಟ್ಕೊಂಡಿಲ್ಲ. ಸಿಂಪಲಾಗಿ ಎಷ್ಟು ಬೇಕಷ್ಟು ಚಿಕ್ಕದಾಗಿ ದೇವ್ರದ್ದು ವಿಗ್ರಹಗಳನ್ನ ಇಟ್ಕೊಂಡಿದ್ದೀನಿ. ಬೆಳ್ಳಿ ಐಟಮ್ಸು ಜಾಸ್ತಿ ನಾನು ಯಾಕಂದರೆ ನಾನು ಯಾಕಂದರೆ ಹಿತ್ತಾಳೆನೇ ಯೂಸ್ ಮಾಡ್ತಾ ಇದ್ದಿದ್ದು. ಹಾಗಾಗಿ ಇವಾಗ ನನ್ನ ಒಂದು ಆಸೆ ಬೆಳ್ಳಿಲಿ ದೀಪ ಹಚ್ಚಬೇಕು ಅಂತ ಒಂದು ಕನಸಿತ್ತು ಫ್ರೆಂಡ್ಸ್. ಆ ಕನಸನ್ನ ನಾನು ನೆರವೇರಿಸ್ಕೊಂಡೆ. ಒಂದಲ್ಲ ಈ ಥರದ್ದು 2 ದೀಪ ಇಟ್ಕೊಂಡಿದ್ದೀನಿ. ಸಿಂಪಲಾಗಿ ಸಾಕು, ಬಡವ ಮಡಗಂಗಿರುವಂಥ ಬಡವ ಮನೆ ಸಾಕು, ಇಷ್ಟಿದ್ರೇ ಸಾಕು. ಅತಿಯಾಗಿ ದುರಾಸೆ ಬೇಡ, ನಂಗೆ ಅತಿಯಾಗಿ ಆಸೆನೂ ಏನಿಲ್ಲ ಫ್ರೆಂಡ್ಸ್. ಒಟ್ಟಲ್ಲಿ ನಾನು ಆಸೆ ಪಟ್ಟದು ದೊಡ್ಡದಾಗಂತೂ ಆಸೆ ಪಡೋಕ್ಕೋಗಲ್ಲ, ಅದು ಚಿಕ್ಕದಾಗಾದ್ರೂ ನಮ್ಮ ಮನೇಲಿ ಒಂದು ವಸ್ತು ಇರಬೇಕು ಅಂತ ಎಲ್ಲ ಹೆಣ್ಮಕ್ಳಿಗೂ ಆಸೆ ಅಲ್ವಾ. ಪ್ರತಿಯೊಬ್ಬರಿಗೂ ಒಂದೊಂದು ಕನಸಿರುತ್ತೆ, ನಾವು ಈ ಥರ ಆ ಥರ ಅಂತ. ದೇವ್ರು ಯಾವಾಗ ಕೊಡ್ತಾನೋ ಆವಾಗ. ಹಾಗೆ ಒಂದೊಂದು ಸ್ವಲ್ಪ ನಾವು ಏನೇ ಆದರೂ ನಾವು ತೊಗೋಬೇಕು ಅನ್ನೋದು ಇಷ್ಟ. 1 ರೂಪಾಯಿಂದನೂ ನಾವು ಕೂಡಿಟ್ರೆ ಖಂಡಿತ ನಾವು ಏನಾರು ತೊಗೋಬೋದು. ಹಾಗಾಗಿ ಒಂದಷ್ಟು ಎಲ್ಲನೂ ತೆಗೆದ್ಬಿಟ್ಟು ಇದು ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಚೇಂಜ್ ಮಾಡೋಣ ಅಂದ್ಕೊಂಡಿದ್ದೀನಿ. ಎಲ್ಲನೂ ಚೇಂಜ್ ಮಾಡಬೇಕು. ವರ್ಷಮ್ಮ ನಮ್ಮ ರಾಯರ್ ಫೋಟೋ ಎಲ್ಲ ಒರೆಸಿ ರೆಡಿ ಮಾಡ್ತಾ ಇದ್ದಾಳೆ. ವರ್ಷಮ್ಮನ ಡ್ಯೂಟಿನೇ ಇದು, ಯಾವಾಗಲೂ ಅಷ್ಟೇ ವರ್ಷಮ್ಮನ ಡ್ಯೂಟಿ. ಎಲ್ಲನೂ ಹೂವೆಲ್ಲ ತೆಗೆದು ಫೋಟೋ ಎಲ್ಲ ಇದು ಮಾಡಿಕೊಡ್ತಾಳೆ. ನೀಟಾಗಿ ಒರೆಸಿ ವಿಭೂತಿ ಹಚ್ಕೊಡ್ತಾಳೆ ವರ್ಷ ಫ್ರೆಂಡ್ಸ್. ಅವಳು ವಿಭೂತಿ ಹಚ್ತಾಳೆ, ದೇವರೇ ಎದ್ದು ಬರಬೇಕೇನೋ ಅಷ್ಟು ಮಟ್ಟಿಗೆ ದೀಪ ಹಚ್ತಾಳೆ. ಅದೊಂಥರ ಖುಷಿ ಆಗುತ್ತೆ. ದೀಪ ಹಚ್ಚೋದ್ರಲ್ಲಿ ಆಗಲಿ ಅಷ್ಟು, ವಾರ ಮಾಡೋದ್ರಲ್ಲಿ ನನಗಿಂತ ಎಕ್ಸ್ಪರ್ಟ್ ವರ್ಷ. ಬನ್ನಿ ಇವಾಗ ರೆಡಿ ಮಾಡ್ಕೊಳ್ಳೋಣ ನೈವೇದ್ಯಕ್ಕೆ.
ಫ್ರೆಂಡ್ಸ್, ಹಾಗೆ ಒಂದು ತವ ಇಟ್ಕೊಂಡು ತವಕ್ಕೆ ತುಪ್ಪ ಒಂದು 5-6 ಸ್ಪೂನು ತುಪ್ಪ ಹಾಕ್ಕೊಂಡೆ. ತುಪ್ಪ ಹಾಕ್ಕೊಂಡು ನನಗೆ ತುಪ್ಪ ಇದ್ದಷ್ಟು ಒಂಥರ ಸಜ್ಜಿಗೆ ತುಂಬಾ ಚೆನ್ನಾಗಿ ಬರುತ್ತೆ ಅಂತ. ಮತ್ತು ಹಾಗೆ ನಾನು ಇದಕ್ಕೆ ಎಕ್ಸ್ಟ್ರಾ ಒಂದು ಆ್ಯಡ್ ಮಾಡ್ತೀನಿ. ಫ್ರೆಂಡ್ಸ್, ಮಂತ್ರಾಲಯಕ್ಕೆ ಹೋದಾಗ ಯಾವ ಥರ ಪ್ರಸಾದ ನಾವು ತರ್ತೀವಲ್ಲ ಆ ಥರನೇ ಇರುತ್ತೆ. ಆ ಥರ ಟೇಸ್ಟಿಯಾಗಿ ನಾವೇ ಅಲ್ಲಿದು ಪ್ರಸಾದನ ಮನೆಯಲ್ಲೇ ಮಾಡ್ಕೊಬೋದು, ಅಷ್ಟು ಚೆನ್ನಾಗಿರುತ್ತೆ. ಫ್ರೆಂಡ್ಸ್, ಹಾಗೆ ಒಂದು ಕಪ್ಪು ರವೆ ಎಲ್ಲ ಹಾಕ್ಕೊಂಡು ಅದನ್ನು ಹುರ್ಕೊತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ತುಪ್ಪದಲ್ಲೇ ಹುರಿಬೇಕು ಫ್ರೆಂಡ್ಸ್. ತುಪ್ಪದಲ್ಲೇ ಹುರ್ಕೊಂಡು ನೀಟಾಗಿ ಚೆನ್ನಾಗಿ ಹುರ್ಕೊಂಡು ಅದಕ್ಕೆ ಗೋಡಂಬಿ, ದ್ರಾಕ್ಷಿ ಎಲ್ಲನೂ ಇದ್ರ ಜೊತೆನೇ ಸೇರಿಕೊಂಡು ಹುರ್ಕೊಬೇಕು. ಹುರ್ಕೊಂಡು ಮತ್ತು ಹಾಗೆ ನೀವು ಹಾಲು ಬೇಕಾದರೆ ಹಾಲು ಹಾಕ್ಕೊಳ್ಳಿ, ಇಲ್ಲಾಂದರೆ ನೀರು ಬೇಕಂದರೆ ನೀರನ್ನೇ ಹಾಕ್ಕೊಳ್ಳಿ. ಎರಡು ಹಾಕಿದ್ರೂ ಕಾಂಬಿನೇಷನು ಚೆನ್ನಾಗಿರುತ್ತೆ. ಯಾವ್ದು ಬೇಕಾದ್ರೂ ಆ್ಯಡ್ ಮಾಡ್ಕೊಬೋದು. ಯಾಕೆ ಘಮ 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 ಅಂತ ಸ್ಮೆಲ್ ಬರಬೇಕು ಫ್ರೆಂಡ್ಸ್, ಅಷ್ಟು ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಳಿ. ರೋಸ್ಟ್ ಮಾಡಿಕೊಂಡು ಇದಾದಮೇಲೆ ಇದಕ್ಕೆ ಒಂದು ಸ್ವಲ್ಪ ಕೇಸರಿ ಮತ್ತು ಹಾಗೆ ಪಚ್ಚ ಕರ್ಪೂರ ಬರುತ್ತೆ ನೋಡಿರಿ, ಪಚ್ಚ ಕರ್ಪೂರನ ಇದಕ್ಕೆ ಆ್ಯಡ್ ಮಾಡಿ ತುಂಬಾ ಚೆನ್ನಾಗಿ ಟೇಸ್ಟಿಯಾಗಿರುತ್ತೆ. ನನಗಂತೂ ನನಗೇನಾದ್ರು ತಿನ್ನಬೇಕು ಅಂತ ಅಂದರೆ ನಾವು ಅವಾಗವಾಗ ಅಂತೂ ಮಾಡ್ಕೊತಾ ಇರ್ತೀವಿ. ಸಂಜೆ ಟೈಮ್ ಅಂತೂ ನಮಗೇನಾದರೂ ಈ ಥರ ಸಜ್ಜಿಗೆ ಏನಾರು ತಿನ್ನಬೇಕು ಅಂದ ತಕ್ಷಣವೇ ನಾನು ಸ್ವಲ್ಪ ರವೆ ಹುರ್ಕೊಂಡು ತುಪ್ಪ ಹುರ್ಕೊಂಡು, ಆಲ್ಮೋಸ್ಟು ನಾನು ಡಯಟಲ್ಲಿರೋದ್ರಿಂದನೂ ಮತ್ತು ನನಗೆ ತುಪ್ಪ ಆಗಿ ಬರೋಲ್ಲ ಫ್ರೆಂಡ್ಸ್. ಹಾಗಾಗಿ ವರ್ಷಮ್ಮನಿಗೆ ಮಧ್ಯ ಮಧ್ಯದಲ್ಲಿ ನಾನು ಮಾಡಿಕೊಡ್ತಾನೆ ಇರ್ತೀನಿ. ಸ್ಕೂಲಿಂದ ಬಂದಮೇಲೆ ಸಂಜೆ ಓದ್ಕೋತಾ ಇರ್ತಾಳಲ್ಲ, ಅವಾಗ ಬಾಯಿಗೆ ಏನಾದ್ರು ಸ್ವೀಟ್ ತಿನ್ನಬೇಕು ಅಂದರೆ ಸಾಕು, ಹೋಗ್ತೀನಿ ಒಂದು ಸ್ವಲ್ಪ ರವೆ ಹುರಿದ್ಬಿಟ್ಟು ಅದಕ್ಕೆ ಏನು ಬೇಕು ಅದನ್ನು ಹಾಕ್ಬಿಟ್ಟು ಪಟ ಪಟ 5 ನಿಮಿಷದಲ್ಲಿ ಮಾಡ್ಕೊಂಡು ಒಂದು ಬೌಲ್ ತಿಂದ್ಬಿಡ್ತೀವಿ. ಬೇಕು ಅಂದಾಗೆಲ್ಲ ಮಾಡ್ಕೊತಾ ಇರ್ತೀವಿ. ತುಂಬಾ ಚೆನ್ನಾಗಿರುತ್ತೆ ಮಾತ್ರ ತಿಂತಾ ಇರೋಕ್ಕೆ. ಇದಕ್ಕೆ ಒಂದು ಸ್ವಲ್ಪ ಕೇಸರಿನೂ ಆ್ಯಡ್ ಮಾಡಿದೆ ಫ್ರೆಂಡ್ಸ್, ಚೆನ್ನಾಗಿರುತ್ತೆ. ಮಂತ್ರಾಲಯಕ್ಕೆ ನಾವು ಪ್ರಸಾದ ತಿನ್ನೋಕೆ ಅಲ್ಲಿಗಂಟ ಹೋಗ್ಬೇಕಂದ್ರೆ ನಾವು ಮನೇಲೇ ನಮ್ಮ ರಾಯರ ಪ್ರಸಾದನ ಮನೇಲೇ ಮಾಡ್ಕೊಬೋದು, ಚೆನ್ನಾಗಿರುತ್ತೆ. ನನಗಂತೂ ಸಿಕ್ಕಾಪಟ್ಟೆ ಪಚ್ಚ ಕರ್ಪೂರ ಹಾಕಿರೋದ್ರಿಂದ ಇನ್ನೂ ಒಂಥರ ಟೇಸ್ಟಾಗಿ ಕೊಡುತ್ತೆ. ಮಂತ್ರಾಲಯದಲ್ಲಿ ನೋಡಿ ಟೇಸ್ಟ್ ಇರುತ್ತೆ ನೋಡಿರಿ ಹಂಗೆ. ಮತ್ತು ಇದನ್ನು ನಾವೇನು ಮಾಡೋದು, ಈ ಥರ ಒಂದು ತಟ್ಟೆಗೆ ಇದನ್ನು ಹಾಕ್ಬಿಟ್ಟು ಯಾವ ಶೇಪ್ ಬೇಕು ತುಪ್ಪ ಸವರ್ಬಿಟ್ಟು ಒಂದು ತಟ್ಟೆಗೆ ಹಾಕ್ಬಿಟ್ಟು ಯಾವ ಶೇಪಲ್ಲಿ ಬೇಕು ಆ ಶೇಪಲ್ಲಿ ಕಟ್ ಮಾಡ್ಕೊಂಡ್ರು ಚೆನ್ನಾಗಿರುತ್ತೆ. ನಾನೀಗ ಸಿಂಪಲಾಗಿ ಒಂದು ಬೌಲ್ ಮಾಡ್ಕೊಂಡ್ವಿ ಅಷ್ಟೇ. ವರ್ಷನ್ಗೂ ನನಗೂ ಮತ್ತು ಹಾಗೆ ರಾಯರಿಗೆ. ಇನ್ನು ರಾಯರಿಗೆ ಒಂದು ಅವ್ರಿಗೆ ಅದು ಮಾಡಾದಮೇಲೆ ನೈವೇದ್ಯಕ್ಕೆ ಇಟ್ಟಾದಮೇಲೆ ಇನ್ನು ನಾವೇ ತಾನೇ ತಿನ್ನೋದು. ಹಾಗಾಗಿ ಸ್ವಲ್ಪ ಮಾಡ್ಕೊಂಡ್ವಿ. ಆಲ್ಮೋಸ್ಟು ಜಾಸ್ತಿ ಸಿಹಿ ಯಾರೂ ಇಷ್ಟಪಡಲ್ಲ ತಿನ್ನಲಿಕ್ಕೆ. ನಾನು ಅದನ್ನಂತೂ ಇಟ್ಕೊತೀನಿ, ಬೆಳಗ್ಗೆ ಸಂಜೆವರೆಗೂ ಇಟ್ಕೊತೀನಿ, ವೇಸ್ಟ್ ಮಾಡಲ್ಲ ಜಾಸ್ತಿ. ಒಂದೇ ಟೈಮ್ದಲ್ಲಿ ಏನಿದ್ರು ಬಿಸಿ ಬಿಸಿಯಾಗಿ ಏನಾದರೂ.
ಫ್ರೆಂಡ್ಸ್, ಹಾಗೆ ನೈವೇದ್ಯಕ್ಕೆ ಸಜ್ಜಿಗೆನೂ ರೆಡಿ ಮಾಡಿದೆ. ಇದು ಒಂಥರ ನಾವು ರಾಯರ ದೇವಸ್ಥಾನ, ರಾಯರ ಮಠಕ್ಕೆ ಹೋದಾಗ ಮಂತ್ರಾಲಯದಲ್ಲಿ ಸಿಗುವಂಥ ಒಂಥರ ಪ್ರಸಾದ ಬರುತ್ತಲ್ಲ, ಸೇಮ್ ಡಿಟೋ ಅದೇ ಥರ ನಾನು ಎಕ್ಸ್ಟ್ರಾ ಒಂದು ಇದನ್ನು ಆ್ಯಡ್ ಮಾಡಿದೆ. ಅದೇನು ಅಂತ ನಿಮಗೆ ಹೇಳ್ತೀನಿ. ಆಲ್ಮೋಸ್ಟು ನಾವು ತುಪ್ಪ ಮತ್ತು ಹಾಗೆ ಸಣ್ಣ ರವೆ, ದ್ರಾಕ್ಷಿ, ಗೋಡಂಬಿ ಮತ್ತು ಹಾಗೆ ಕೇಸರಿ ಬೇಕಾದರೂ ಕೇಸರಿ ಹಾಕ್ಕೊಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಕೊಬೋದು. ಮತ್ತು ಇದಕ್ಕೆ ಎಕ್ಸ್ಟ್ರಾ ಒಂದು ನಾನು ಇದನ್ನು ಏಲಕ್ಕಿ ಸೇರಿಸಲಿಲ್ಲ, ಅದ್ರ ಬದಲು ಬೇರೆ ಸೇರಿಸಿದೆ. ನಾವು ರಾಯರ ಮಠಕ್ಕೆ ಹೋದಾಗ ಅಲ್ಲಿಂದ ಪ್ರಸಾದ ತರ್ತೀವಲ್ಲ, ಅಲ್ಲಿ ಯಾವ ಥರ ಸಿಗುತ್ತೆ ಅದೇ ಥರ ಪ್ರಸಾದನ ನಾನಿವತ್ತು ಮನೆಯಲ್ಲಿ ಮಾಡಿದ್ದು. ಅದಕ್ಕೆ ಪಚ್ಚ ಕರ್ಪೂರ ಇದೆಯಲ್ಲ, ಅದನ್ನು ಒಂದು ಸ್ವಲ್ಪ ಪುಡಿ ಮಾಡಿಬಿಟ್ಟು ಇದಕ್ಕೆ ಆ್ಯಡ್ ಮಾಡಿ ತುಂಬಾ ಚೆನ್ನಾಗಿರುತ್ತೆ ಪ್ರಸಾದ. ರಾಯರ ಪ್ರಸಾದನ ನಾವು ಮಠಕ್ಕೆ ಹೋಗಬೇಕು ಅಂತಿಲ್ಲ, ಇಲ್ಲ ಮನೇಲೇ ನಾವು ಮಾಡ್ಬೋದು. ರಾಯರಿಗೂ ಪ್ರಿಯವಾದಂಥ ಒಂದು ಸಜ್ಜಿಗೆ ರೆಡಿ ಆಯಿತು. ಈಗ ನಾನು ಪೂಜೆ ಸ್ಟಾರ್ಟ್ ಮಾಡ್ಕೋತೀನಿ. ಪೂಜೆ ಮುಗಿಸ್ಕೊಂಡು ನಿಮ್ಮನ್ನು ಭೇಟಿ ಆಯ್ತೀನಿ. Bye friends.
ಫ್ರೆಂಡ್ಸ್, ಹಾಗೆ ಪೂಜೆನೂ ಮುಗೀತು. 5 ದೀಪ, ತುಪ್ಪದ ದೀಪ ಹಚ್ಚಿದೆ, ಮನೇಲೆ ದೀಪ ಹಚ್ಚಿ ರಾಯರಿಗೆ ಫ್ರೆಂಡ್ಸ್ ಹೂವು ಅಷ್ಟಿತ್ತಿಲ್ಲ, ಸಿಂಪಲಾಗಿ ಇವತ್ತು ಪೂಜೆ ಮಾಡಿಕೊಂಡೆ. ಈ ಪೂಜೆ ಎಲ್ಲ ಮುಗೀತು. ಇನ್ನು ರಾಯರ ಮಠಕ್ಕೆ ಹೋಗೋಣ ಅಂತ ಹೊರಡ್ತಾ ಇದ್ದೀನಿ. ರಾಯರ ಮಠದಲ್ಲೂ ಹೋಗಿ ದರ್ಶನ ಮಾಡ್ಕೊಂಬಂದ್ರೆ ಬೆಳಗ್ಗೆನೇ ರಾಯರ ದರ್ಶನ ಮತ್ತು ಹಾಗೆ ಮನೇಲಿ ಪೂಜೆ ಎಲ್ಲ ಆಗೋದ್ರಂತೂ ತುಂಬಾ ಖುಷಿ ಆಗುತ್ತೆ. ಮನೆಯೂ ಎಲ್ಲ ಕ್ಲೀನಾಗಿದೆ. ಈಗ ನಾನು ರಾಯರ ಮಠ.